So hi guys, welcome back to Nethra channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ಕರಾವಳಿ ಉತ್ಸವದಲ್ಲಿಗೆ ಬಂದಿದ್ದೇನೆ. ಏನೆಲ್ಲ ಇದೆ ಅಂತ ನಿಮಗೆ ತೋರಿಸ್ತೇನೆ. ನನಗೆ ತುಂಬ ಖುಷಿ ಆಗ್ತಿದೆ. ಬ್ಯಾಕ್ಗ್ರೌಂಡ್ ನೀವು ನೋಡ್ತಿರ್ಬೋದು, ಹೀಗಿದೆ. ಓಕೆ, ಒಳಗಡೆ ಹೋಗುವ, ಟಿಕೆಟ್ ಮಾಡಲಿಕ್ಕೆ ಉಂಟು. ಟಿಕೆಟ್ ಎಷ್ಟು ಎಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತೇನೆ. ಸೊ ಬನ್ನಿ ಬೇಗ.
ಓಕೆ, ಇದು ಎಂಟ್ರೆನ್ಸ್ ಆಯ್ತಾ? ತುಂಬಾ ಚಂದ ಆಯ್ತು, ಕಲರ್ಫುಲ್ ಆಗಿತ್ತು ಎಂಟ್ರೆನ್ಸ್ ಎಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ನೋಡಿ ಎಷ್ಟು ಜನ ಇದ್ದಾರೆ ಹೊರಗಡೆ, ಎಷ್ಟು ಜನ ಇದ್ರು. ಓಕೆ, ಒಳಗಡೆ ತೋರಿಸ್ತೇನೆ, ಬಟ್ ಫಸ್ಟಿಗೆ ಟಿಕೆಟ್ ಮಾಡುವ. ಇದು ಟಿಕೆಟ್ ಕೌಂಟರ್ ಆಯ್ತಾ? ಅಲ್ಲಿ ಟಿಕೆಟ್ ಕೌಂಟರ್ ಅಂತಿದೆಯಲ್ಲ, ಅಲ್ಲಿ ಹೋಗಿ ನಾನು ಟಿಕೆಟ್ ಮಾಡಿದೆ.
ಇದು ಕರಾವಳಿ ಉತ್ಸವದ ಟಿಕೆಟ್, ಒಂದಕ್ಕೆ 40 ರೂಪಾಯಿ.
ಟಿಕೆಟ್ನ ಕೊಟ್ಟು ಅಲ್ಲಿ ಎಂಟ್ರೆನ್ಸ್ ಹತ್ರ ಸೀದಾ ಒಳಗಡೆ ಬಂದಾಗ ನನ್ಗೇನೋ ಒಂಥರ ಮಿಸ್ ಹೊಡಿತೈತೆ. ಅಂದ್ರೆ ಏನ್ ಜನನೇ ಅಷ್ಟು ಕಾಣಿಸ್ತಾ ಇಲ್ಲ. ನಿಮ್ಗೆ ಸಹ ವಿಡಿಯೋದಲ್ಲಿ ಕಾಣಿಸ್ತಿರ್ಬೋದು, ಅಲ್ಲಿ ಇಲ್ಲಿ ಇಬ್ಬಿಬ್ಬರೆಲ್ಲ ಕಾಣಿಸ್ತಿದ್ರು. ಬಟ್ ಆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅದು ಇದು ಎಲ್ಲ ಇತ್ತು. ಬಟ್ ಇಲ್ಲೇ ಜನ ಇಲ್ಲಲ್ಲ ಅಂತ ನಂಗೊಂಥರ ಏನ್ ಹೇಳ್ತಾರೆ, ಏನು ಕರಾವಳಿ ಉತ್ಸವಕ್ಕೆ ಮಂಗಳೂರಲ್ಲಿ ಜನ ಬರ್ಲಿಲ್ಲ ಅಂತ. ಬಟ್ ಅದೇ ಡೌಟ್ ಅಲ್ಲಿ ಹಾಗೆ ಸ್ವಲ್ಪ ಒಳಗಡೆ ಹೋಗ್ತಾ ಇದ್ದೆ. ಅದಾದ್ಮೇಲೆ ಗೊತ್ತಾಗಿದ್ದು ಎಲ್ಲ ಜನ ಇಲ್ಲಿ ಕುತ್ಕೊಂಡಿದ್ದಾರೆ ಅಂತ. Because ಇಲ್ಲೊಂದು ನಾಟಕ ಆಗ್ತಾ ಇತ್ತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದರ ಸ್ವಲ್ಪ ಕ್ಲಿಪ್ಸ್ ನಾನು ಹಾಕಿದ್ದೇನೆ, ಅಂದ್ರೆ ಒಂದು ಬೇಗ ಹೋಗಿ ನೋಡ್ಕೊಂಡು ಬನ್ನಿ.
ಮಾಯಗಾರ ಅದು ಕೊಡು ಎಂಕೇನು ಮರಳು ಕಟ್ಟ ಒಂದುಲನಾ?
ಜನ ನೋಡಿ, ಜನ ಸಾಗರ. ಸೊ ಎಸ್, ನೋಡ್ಕೊಂಡು ಬಂದ್ರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ತುಂಬಾ ಎಂಜಾಯ್ ಮಾಡ್ದೆ. ಆಮೇಲೆ ಅದು ಮಂಗಳೂರಿನ ಕಲ್ಚರ್ ರಿಯಲ್ ಸ್ಟೋರಿನ ಅವ್ರು ಮಾಡಿ ತೋರಿಸ್ತಾ ಇದ್ರು, ಯಾರಿಗೆಲ್ಲ ಗೊತ್ತಿರ್ಲಿಲ್ಲ ಕತೆ ಅಂತ. ಸೊ ಅಲ್ಲಿಂದ ನೋಡ್ಕೊಂಡು ಈ ಸೈಡ್ ಫುಡ್ ಸೈಡ್ ಬಂದೆ ತಿನ್ನೋದಕ್ಕೆ ಅಂತ. ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಆಮೇಲೆ ಮ್ಯಾಂಗ್ಳೂರ್ ಟ್ರೆಡಿಷನಲ್ ಕೆಲವು ಡ್ರೆಸ್ಸಸ್ ಇತ್ತು. ಆಮೇಲೆ ಕೆಲವು ವಸ್ತುಗಳು ಪ್ರದರ್ಶನ ಅಂತ ಹೇಳ್ತಾರಲ್ಲ, ಈ ಓಲ್ಡ್ ಮಾಡೆಲ್ಸ್ ಎಲ್ಲ, ಹಿತ್ತಾಳೆ ತಾಮ್ರದ್ದು ಪಾತ್ರ ಎಲ್ಲ, ಅದೆಲ್ಲ ಇತ್ತು. ಆಮೇಲೆ ಚರ್ಮುರಿ ಇತ್ತು, ಆಮೇಲೆ ಪೊಟೆಟೊ ಟ್ವಿಸ್ಟರ್ ಇತ್ತು. ಈಗ ಇಲ್ಲಿ ನೋಡ್ತಿದ್ರಲ್ಲ, ಇದು ಆಯ್ತಾ ತುಳುನಾಡಿನ ಓಲ್ಡ್ ಪರಿಕರ, ಅಂದ್ರೆ ಏನ್ ಹೇಳ್ತಾರೆ, ವಸ್ತುಗಳು, ಉಪಯೋಗಿಸಿದಂತ ವಸ್ತುಗಳನ್ನೆಲ್ಲ ಒಂದು ಕಡೆ ಇಟ್ಟಿದ್ರು. ಆಮೇಲೆ ಬುಕ್ಸ್ ಎಲ್ಲ ಇತ್ತು, ನಮ್ಮ ಕುವೆಂಪು, Da Ra Bendre ಅವರು ಬರ್ತಿರೋದೆಲ್ಲ. ಅಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ. ಏನ್ ಹೇಳ್ತಾರೆ ಕನ್ನಡದಲ್ಲಿ, ಚೆಂಬು, ಆಮೇಲೆ ಎಲ್ಲ ಓಲ್ಡ್ ಓಲ್ಡ್ ಪಾತ್ರೆಗಳು ಯಾವ ತರ ಯೂಸ್ ಮಾಡ್ತಿದ್ರು ಅದೆಲ್ಲ ನೋಡ್ಲಿಕ್ಕೇನೆ ತುಂಬಾ ಸಖತ್ತಾಗಿತ್ತು. ಅದೆಲ್ಲ ಆದ್ಮೇಲೆ ಆಟ ಆಡ್ಲಿಕ್ಕೆ ನಂಗೆ ಬೇಕಾಗಿತ್ತು. ಸೊ ಆಟ ಆಡ್ಲಿಕ್ಕೆ ಅಂತ ಬಂದೆ. ಎಷ್ಟು, 100 ರುಪೀಸ್ಗೆ 8 ರಿಂಗ್ಸ್ ಏನೋ ಬಂದಿತ್ತು. ಟ್ರೈ ಮಾಡಿದೆ, ಒಂದು ಬೀಳಲಿಲ್ಲ.
ಬೇಜಾರಾಯಿತು, 100 ರೂಪಾಯಿ ಗಾನ್. ಆಮೇಲೆ ಅವ್ರು ಹೇಳಿದ್ರು ಇನ್ನೊಂದು 100 ರೂಪಾಯಿ ಕೊಡಿ ಅಂತ. ಸೊ ಬೇಡ ಅಂತ ಬಿಟ್ಟು ಲಕ್ಕಿರ್ಲಿಲ್ಲ. ಸೊ ನೆಕ್ಸ್ಟ್ ಅಲ್ಲಿಂದ ಎಂಟ್ರೆನ್ಸ್ನ ರೈಟ್ ಸೈಡಲ್ಲಿ ಆಕ್ಚುಲಿ ಒಂದು ಏನ್ ಹೇಳ್ತಾರೆ, ತುಳುನಾಡಿನ ಕಲ್ಚರ್ಸ್ ಅಂದ್ರೆ ಓಲ್ಡ್ ಅಲ್ಲಿ ಯಾವ ತರ ಇರುತ್ತೆ, ಆಮೇಲೆ ಒಂಥರ ಏನಿದೆ ಎಲ್ಲ ಮಿಕ್ಸ್ಡ್ ಆಯ್ತಾ. ಈ ಕಂಬಳ ಟೈಪ್, ಆಮೇಲೆ ನೇತ್ರಾವತಿ ಪೀಕ್, ಆಮೇಲೆ ಟ್ರಕ್ಕಿಂಗ್ ಏನೆಲ್ಲ ಬರ್ತದೆ ನಮ್ಗೆ ದಕ್ಷಿಣ ಕನ್ನಡ. ಸೊ ಅದನ್ನೆಲ್ಲ ಒಂದ್ ಸೈಡ್ ಹಾಕಿದ್ರು ಅದನ್ನ ಲೈನ್ ಅಲ್ಲಿ ನಮ್ಗೆ ನೋಡ್ಲಿಕ್ಕೆ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಲ್ಲಿ ಒಂದು ಮಿನಿ ಸ್ವಿಮ್ಮಿಂಗ್ ಪೂಲ್ ತರ ಮಾಡಿ ಅದ್ರಲ್ಲಿ ಮೊಸಳೆ ಎಲ್ಲ ಮಾಡಿಟ್ಟಿದ್ರು. ನಾನು ಇಲ್ಲಿ ಸತ್ಯ ಹೇಳ್ತೇನೆ, ವೀಕೆಂಡ್ಗೆ ಏನಾದ್ರು ಮಕ್ಕಳನ್ನ ದಯವಿಟ್ಟು ಕರ್ಕೊಂಡು ಬನ್ನಿ. I think 15ಗೆ ಲಾಸ್ಟ್ ಇದು ಆಯ್ತಾ. ಸೊ ಇಲ್ಲಿ ಎಲ್ಲ ಕೆಲವು ಸೌಂಡ್ಸ್ ಎಲ್ಲ ಬರ್ತಿತ್ತು, ಆನಿಮಲ್ಸ್ ಇದು, ಅಂದ್ರೆ ಸಿಂಹದ್ದೆಲ್ಲ ಸೌಂಡ್ ಬರೋ ಥರ, ಆನೆದು ಸೌಂಡ್ ಬರೋ ಥರ. ಅಂದ್ರೆ ಎದುರುಗಡೆ ಡಿಸ್ಪ್ಲೇಗೆ ಪ್ರಾಣಿಗಳನ್ನು ಮಾಡಿಟ್ಟು ಬ್ಯಾಕ್ ಸೈಡ್ ಎಲ್ಲ ಅದರ ವಾಯ್ಸ್ ಎಲ್ಲ ಕೊಡ್ತಾ ಇದ್ರು. ಒಂಥರ ರೌಂಡ್ ಒಂದು ಸ್ಮಾಲ್ ಪ್ಲೇಸ್ ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಅರೇಂಜ್ ಮಾಡಿದ್ರು ಅವರು. ಆಮೇಲೆ ಇಲ್ಲೊಂದು ಗುಹೆ ತರ ಇತ್ತು, ಅದ್ರೊಳಗಡೆ ಹೋಗ್ಲಿಕ್ಕೆ ನಂಗೆ ಸ್ವಲ್ಪ ಹೆದರಿಕೆ ಆಯ್ತು. ಸೊ ಅದ್ರೊಳಗಡೆ ನಾನು ಹೋಗ್ಲಿಲ್ಲ, ವಿಡಿಯೋಸ್ ಮಾಡಿಲ್ಲ. ಅಲ್ಲಿಂದಾನೇ ಆ ಸೈಡಿಗೆ ಸ್ವಲ್ಪ ಸ್ಪೇಸ್ ಇದೆ ಅಲ್ಲ, ಅಲ್ಲಿಂದ ನಾನು
ಇದು ನನ್ನ ಫೇವ್ರೆಟ್ ಸೆಕ್ಷನ್ ಜುಮ್ಕ. <clears throat> Already ತುಂಬ ಜುಮ್ಕ ಇದೆ ನನ್ನ ಹತ್ರ. ಸೊ ಫಸ್ಟ್ ಎಂಟ್ರೆನ್ಸ್ ಹತ್ರ ಇರೋದೇ ಜುಮ್ಕ ಇಲ್ಲಿ. ಸೊ ನೋಡ್ತಾ ಇದ್ದೇನೆ ಯಾವುದು ತುಂಬ ಚಂದ ಇದೆ ಇಲ್ಲಿ. ಸೊ ಗಾಯ್ಸ್, ನಾನಿನ್ನು ಹೊರಡುದು ಆಯಿತು ಎಲ್ಲ ನೋಡಿ. ತುಂಬ ಜನ ಇದ್ದಾರೆ. ಹಾಗೆ ಟೈಮ್ ಒಳ್ಳೆ ಸ್ಪೆಂಡ್ ಆಯಿತು ಇಲ್ಲಿ ಬಂದು. ಸೊ ನೀವು ಸಹ ನಿಮ್ಮ ಫ್ಯಾಮಿಲಿ ಮಕ್ಕಳೊಟ್ಟಿಗೆ ಬನ್ನಿ, ಎಂಜಾಯ್ ಮಾಡಿ. ಬಾಯ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.